Chikkaballapur ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಚುನಾವಣೆ ಮುಂದಿನ ಐದು ವರ್ಷಗಳ ಅವಧಿಗೆಂದು ಚುನಾವಣೆ ನಡೀತಾ ಇದೆ. Chikkaballapur ನಗರದ ಜೂನಿಯರ್ ಕಾಲೇಜ್ ಪ್ರೌಢಶಾಲಾ ವಿಭಾಗದಲ್ಲಿ ನಡೆಯುತ್ತಿರುವ ಚುನಾವಣೆಗೆ ಮತದಾರರ ನೂಕು ನುಗ್ಗಲು ಹೆಚ್ಚಾಗಿದೆ. ಇದ್ದಕ್ಕಿದ್ದಂತೆ ಮತದಾರರು ಒಟ್ಟಾಗಿ ಬಂದಿದ್ದರಿಂದ ಬಿಬಿ ರಸ್ತೆ ಸಂಚಾರ ಅಸ್ತವ್ಯಸ್ತಗೊಂಡಿದೆ. ಜೊತೆಗೆ ಮತದಾರರು ತಮ್ಮ ತಮ್ಮ ಕೊಠಡಿಗಳಿಗೆ ಹೋಗಿ ಮತದಾನ ಮಾಡಲು ಸರಿಯಾದ ಸಲಹೆ ಕೊಡೋರು, ಚೀಟಿ ಬರೆದುಕೊಡೋರು ಇವರ ವ್ಯವಸ್ಥೆ ಮಾಡಿಲ್ಲ, ಸರಿಯಾದ ಚೇರುಗಳ ವ್ಯವಸ್ಥೆ ಮಾಡಿಲ್ಲ ಅಂತ ಎನ್ಡಿಎ ಅಭ್ಯರ್ಥಿಗಳು ಚುನಾವಣಾಧಿಕಾರಿ ನಾಗರಾಜ್ ಮೇಲೆ ಆಕ್ರೋಶ ಹೊರಹಾಕ್ತಿದ್ರು. ಕಾಲೇಜ್ ಕಾಂಪೌಂಡ್ಗೆ ಎಂಟ್ರಿ ಪಡೆದುಕೊಳ್ಳುವ ಗೇಟ್ನಲ್ಲಿ ಅಭ್ಯರ್ಥಿಗಳ ಪರ ಮತಯಾಚನೆಗೆ ತೊಡಗಿದ್ದವರಿಂದಲೇ ಸಂಚಾರಕ್ಕೆ ಅಡ್ಡಿಯುಂಟಾಗ್ತಿತ್ತು. ಕಾಂಗ್ರೆಸ್ ಎನ್ಡಿಎ ಅಭ್ಯರ್ಥಿಗಳ ಮಧ್ಯೆ ನಡೆದಿರುವ ಪೈಪೋಟಿಯಲ್ಲಿ ತಮ್ಮತ್ತ ಮತದಾರರನ್ನು ಸೆಳೆಯಲು ಕೊನೆ ಪ್ರಯತ್ನ ನಡೆದಿತ್ತು. ಚುನಾವಣಾ ಕೇಂದ್ರಕ್ಕೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಭೇಟಿ ನೀಡಿದರು. ಕೆಲವರಿಗೆ ಗುರುತಿನ ಚೀಟಿ ವಿತರಿಸಿದ್ರು. ಚುನಾವಣೆ ಹೇಗೆ ನಡೀತಿದೆ ಎಂಬ ಮಾಹಿತಿ ಪಡೆದರು. ಈ ಬಗ್ಗೆ ಮಾತನಾಡಿದ ಅವರು, Chikkaballapur ಟಿಎಪಿಸಿಎಂಎಸ್ ಪ್ರತಿಷ್ಠಿತ ಸಂಸ್ಥೆಯಾಗಿದ್ದು ರೈತರ ಪರ ಉತ್ತಮ ಕೆಲಸ ಮಾಡಿಕೊಂಡು ಬಂದಿದೆ. ಮಧ್ಯದಲ್ಲಿ ಒಬ್ಬರಿಬ್ಬರ ಅಧ್ಯಕ್ಷರಾದ ಸಂದರ್ಭದಲ್ಲಿ ನಷ್ಟಕ್ಕೊಳಗಾಗಿತ್ತು. ಆ ಸಂಸ್ಥೆ ಮತ್ತೆ ಸಬಲೀಕರಣಗೊಳಿಸಲು ಬಿಜೆಪಿ ಜೆಡಿಎಸ್ ಅಲಿಯನ್ಸ್ ಆಗಿ ಎನ್ಡಿಎ ಅಭ್ಯರ್ಥಿಗಳನ್ನ ಎಲ್ಲ ಹದಿನಾಲ್ಕು ಸ್ಥಾನಗಳಿಗೂ ಸ್ಪರ್ಧಿಸಲಾಗಿತ್ತು. ನನ್ನ ಅಂದಾಜಿನ ಪ್ರಕಾರ ಹದಿನಾಲ್ಕು ಜನ ನಮ್ಮವರೇ ಗೆಲ್ಲುವ ಸೂಚನೆಗಳಿವೆ. ಮೂರುವರೆ ಸಾವಿರಕ್ಕೂ ಹೆಚ್ಚು ಜನ ಮತದಾರರಿರುವ ಚುನಾವಣಾ ಕೇಂದ್ರವನ್ನು ಹೇಗೆ ನಿಯಂತ್ರಿಸಬೇಕು ಎಂಬ ಅರಿವಿಲ್ಲದ ಚುನಾವಣಾಧಿಕಾರಿ ಸರಿಯಾದ ವ್ಯವಸ್ಥೆ ಮಾಡಿಲ್ಲ ಎಂಬ ದೂರುಗಳು ಬರ್ತಿವೆ. ರಾಜಕೀಯ ಪಕ್ಷವಾಗಿ ನಾವೇ ಇಷ್ಟೊಂದು ವ್ಯವಸ್ಥಿತವಾಗಿ ಶಾಮಿಯಾನ ಚೇರುಗಳ ವ್ಯವಸ್ಥೆ ಮಾಡಿದ್ದೇವೆ. ಆದರೆ ಒಳಗಡೆ ಸಿಬ್ಬಂದಿ ಏಜೆಂಟರ್ಗಳು ಕುಳಿತುಕೊಂಡು ಚೀಟಿ ಬರೆದುಕೊಡುವ ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ ಎಂಬ ದೂರುಗಳನ್ನು ನಮ್ಮ ಅಭ್ಯರ್ಥಿಗಳ ಗಮನಕ್ಕೆ ತಂದಿದ್ದಾರೆ. ಇದು ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಕಾರಣವಾಗಿದೆ ಅಂತ ಕಿಡಿಕಾರಿದ್ರು.
ಇದು ನಮ್ಮ ರೈತರಿಗೆ ಸಂಬಂಧಿಸಿರುವಂಥ T A P C M S ಚುನಾವಣೆ, ತಾಲೂಕು ವ್ಯವಸಾಯೋತ್ಪನ್ನ ಇವತ್ತು ಆಡಳಿತ ಮಂಡಳಿಗೆ ನಡೆಯುವಂಥ ಚುನಾವಣೆ. ಹದಿನಾಲ್ಕು ಜನ ನಿರ್ದೇಶಕರಿರ್ತಾರೆ. ರೈತರಿಗೆ, ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ರೈತರು ಒಟ್ಟು ಮೂರುವರೆ ಸಾವಿರ ಷೇರ್ದಾರರಿದ್ದಾರೆ. ಸ್ವಾಭಾವಿಕವಾಗಿ ಅವರೆಲ್ಲ ಕೂಡ ಮತದಾರರು ಕೂಡ ಇವತ್ತು ರೈತ ಬಾಂಧವರೇ ಆಗಿದ್ದಾರೆ. ಈ ತಾಲೂಕಿನಲ್ಲಿ T A P C M S ಸಂಸ್ಥೆ ಬಹಳಷ್ಟು ಒಳ್ಳೆ ಕೆಲಸ ಮಾಡಿಕೊಂಡು ಹಿಂದಿನಿಂದ ಬಂದಿದೆ. ಎಲ್ಲೋ ಒಂದೋ ಇಬ್ಬರು ಮಧ್ಯದಲ್ಲಿ ಅವರ ಆಡಳಿತದ ವೈಫಲ್ಯದಿಂದ ಸ್ವಲ್ಪ ನಷ್ಟ ಅನುಭವಿಸಿದ್ದಾರೆ. ಅದಕ್ಕೇನೆ ಇವತ್ತು ಈ ಈ ಒಂದು ಸಮಿತಿಯನ್ನ ನಮ್ಮ ಎರಡೂ ಪಕ್ಷದ ಭಾರತೀಯ ಜನತಾ ಪಕ್ಷ ಹಾಗೂ ಜೆ ಡಿ ಎಸ್ ಮೈತ್ರಿಕೂಟವನ್ನ ನಾವು ಮಾಡ್ಕೊಂಡಿದ್ದೀವಿ. ಹದಿನಾಲ್ಕಕ್ಕೆ ಹದಿನಾಲ್ಕು ನಿರ್ದೇಶಕರ ಸ್ಥಾನಗಳಿಗೆ ಕೂಡ ನಮ್ಮ ಅಭ್ಯರ್ಥಿಗಳನ್ನ ನಾವು ಘೋಷಣೆ ಮಾಡಿ ಇವತ್ತು ಚುನಾವಣೆ ನಡೀತಾ ಇದೆ. ಎರಡೂ ಪಕ್ಷದ ಕಾರ್ಯಕರ್ತರು, ಮುಖಂಡರು ಅವರವರ ಅಭ್ಯರ್ಥಿಗಳ ಪರ, ಹದಿನಾಲ್ಕು ಅಭ್ಯರ್ಥಿಗಳ ಪರ ನಾವು ಎಲ್ಲ ರೀತಿಯ ಒಂದು ಚುನಾವಣಾ ಒಂದು ಪ್ರಚಾರವನ್ನು ಕೂಡ ಕೈಗೊಂಡಿದ್ದಾರೆ. ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ಮಾಡ್ತಾ ಇರ್ತಕ್ಕಂಥ ಒಳ್ಳೆಯ ಕೆಲಸಗಳು, ಕೇಂದ್ರ ಸರ್ಕಾರದ ರೈತಪರ ನೀತಿ, ಮತ್ತು ನಾನು ಹಿಂದೆ ರೈತರಿಗೆ ಯಾವ ರೀತಿಯಲ್ಲಿ ಈ ಭಾಗದ ಜನರಿಗೆ ನೀರನ್ನು ಕೊಡುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ಇವೆಲ್ಲದರ ಹಿನ್ನೆಲೆಯಲ್ಲಿ ನಮ್ಮ ಎರಡೂ ಪಕ್ಷದ ಮುಖಂಡರುಗಳ ಒಂದು ಸಂಘಟಿತ ಹೋರಾಟದ ಫಲವಾಗಿ ಇವತ್ತು ಚುನಾವಣೆಯಲ್ಲಿ ನನಗೆ ನನಗೆ ವಿಶ್ವಾಸ ಇದೆ, ಹದಿನಾಲ್ಕಕ್ಕೆ ಹದಿನಾಲ್ಕು ಕೂಡ ನಮ್ಮ ಎರಡೂ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ ಅಂತೇಳಿ ನನಗೆ ನಿರೀಕ್ಷೆ ಇದೆ, ವಿಶ್ವಾಸ ಇದೆ.
ಇನ್ನು ಚುನಾವಣಾ ಕೇಂದ್ರದಲ್ಲಿ ತಮ್ಮ ಪಕ್ಷದ ಪರವಾಗಿ ಪ್ರಚಾರಕ್ಕೆ ಮಾಜಿ ಶಾಸಕರಾದ ಕೆಪಿ ಬಚ್ಚೇಗೌಡರ ಜೊತೆ ಇತರ ಮುಖಂಡರು ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದರು. ಇನ್ನು ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ ಸೇರಿದಂತೆ ಹಲವಾರು ಪ್ರಮುಖ ಮುಖಂಡರು ಸೇರಿದ್ರು. ಸಂಜೆ ನಾಲ್ಕು ಗಂಟೆಗೆ ಮತದಾನ ಮುಗಿಯಲಿದ್ದು, ಮತದಾನದ ನಂತರ ಇದೇ ಮತದಾನ ಕೇಂದ್ರದಲ್ಲಿ ಎಣಿಕೆ ಕಾರ್ಯ ಶುರುವಾಗಲಿದೆ. ರಾತ್ರಿ ಎಂಟೊಂಬತ್ತು ಗಂಟೆ ವೇಳೆಗೆ ಫಲಿತಾಂಶವೂ ಹೊರಬೀಳಲಿದ್ದು, ಯಾರು ಗೆದ್ದು ಬೀಗಲಿದ್ದಾರೆಂಬ ಕುತೂಹಲಕ್ಕೆ ಇಂದೇ ತೆರೆ ಬೀಳಲಿದೆ. K S Narayanaswamy, ENEWS TV, Chikkaballapur.